You are watching Republic T V Kannada.
Mahadevapura ವಿಧಾನಸಭಾ ಕ್ಷೇತ್ರದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅನ್ಯ ಪಕ್ಷದ ಮುಖಂಡರು ಬಿಜೆಪಿ ಪರ ಒಲವು ತೋರಿಸುತ್ತಿದ್ದಾರೆಂದು ಶಾಸಕ ಅರವಿಂದ ಲಿಂಬಾವಳಿಯವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮೆಚ್ಚಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಟೆಂಟ್ ರಮೇಶ್ ಹಾಗೂ ಕುಟುಂಬದವರು ಸೇರಿದಂತೆ ಐನೂರಕ್ಕೂ ಹೆಚ್ಚು ಜನ ಕಾಂಗ್ರೆಸ್ ಹಾಗೂ ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಬಾವುಟವನ್ನು ಹಿಡಿದರು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾರತಹಳ್ಳಿಯಲ್ಲಿ ಅನ್ಯ ಪಕ್ಷದ ಮುಖಂಡರನ್ನ ಬಿಜೆಪಿಗೆ ಬರಮಾಡಿಕೊಂಡ ಶಾಸಕ ಅರವಿಂದ ಲಿಂಬಾವಳಿ ಅವರು ಮಾತನಾಡಿ, ಈ ಕ್ಷೇತ್ರದಲ್ಲಿ ಆಗುತ್ತಿರುವ ಅಭಿವೃದ್ಧಿಯನ್ನ ಮೆಚ್ಚಿ ಅವರ ಪಕ್ಷಗಳನ್ನ ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿರುವುದು ಸಂತಸ ತಂದಿದೆ ಎಂದರು.
ಮತ್ತು ಯುವ ಸ್ನೇಹಿತರೆ, ಮೊದಲನೇದಾಗಿ ಇವತ್ತು ರಮೇಶ್ ರೆಡ್ಡಿಯವರ ನೇತೃತ್ವದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತೇನೆ. ಹಾಗೇನೆ ಬೋಗನಹಳ್ಳಿಯ ಸುರೇಶ್ ಅವರ ನೇತೃತ್ವದಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೂ ಕೂಡ ಸ್ವಾಗತ. ರಮೇಶ್ ರೆಡ್ಡಿ ಅವರೇನು ಬೇರೆ ಪಕ್ಷದವ್ರು ಅಲ್ವೇ ಅಲ್ಲ, ಅವ್ರು ನಮ್ಮ ಪಕ್ಷದವರೇ, ಮಧ್ಯೆ ಬಿಟ್ಟು ಹೋಗಿದ್ರು ಅಷ್ಟೇ. ಇವತ್ತು ಅಧಿಕೃತವಾಗಿ ಸೇರ್ಪಡೆ ಆಗ್ತಾ ಇದ್ರು ಕೂಡ ಅವರು ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಜೊತೆಗೇನೆ ಕೆಲಸ ಮಾಡಿರೋದು. ಬಿಜೆಪಿಯ ಮಹಾಪೌರರು ಆಗ್ಬೇಕಾದ್ರೆ ರಮೇಶ್ ರೆಡ್ಡಿ ಅವರು ಓಟು ಕೂಡ ಬಂದಿದ್ರಿಂದ ಬಿಜೆಪಿ ಮಹಾನಗರ ಪಾಲಿಕೆಯನ್ನ ಹಿಡಿಯಕ್ಕೆ ಸಾಧ್ಯ ಆಗಿರೋದು. ಹೀಗಾಗಿ ಅವ್ರು ಬೇರೆ ಅಂತ ಅನ್ಸೇ ಇಲ್ಲ ನಮ್ಗೆ ಯಾರಿಗೂ.
ಮತ್ತೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಅವರ ಜೊತೆಗಾರರನ್ನ ಸೇರಿಸಿಕೊಂಡು ಇವತ್ತು ನಮ್ಮ ಪಕ್ಷವನ್ನ ಬಲಪಡಿಸೋ ದೃಷ್ಟಿಯಿಂದ ಮತ್ತು ಸಾಮಾಜಿಕ ಕೆಲಸ ಮಾಡಕ್ಕೆ, ಸಾರ್ವಜನಿಕರ
ಸರ್ಕಾರವು ಬಡವರ ಪರವಾಗಿ ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಗಳನ್ನು ಪೂರ್ಣಗೊಳಿಸಿ ಅವರನ್ನ ಅವನ್ನೆಲ್ಲ ನೆರವೇರಿಸಿ ಕ್ಷೇತ್ರವನ್ನ ಉನ್ನತ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ, ನಿಕಟ ಪೂರ್ವ ಅಧ್ಯಕ್ಷರಾದ ರಾಜಾರೆಡ್ಡಿ, ಮಾಜಿ ಬಿಬಿಎಂಪಿ ಸದಸ್ಯ ಶ್ರೀಧರ್ ರೆಡ್ಡಿ, ಮುಖಂಡರಾದ ರವಿಕುಮಾರ್, ಮಾರತಹಳ್ಳಿ ವಾರ್ಡ್ ಉಸ್ತುವಾರಿ ಯೋಗಾನಂದ ಬಾಬು, ಮಾರತಹಳ್ಳಿ ವಾರ್ಡ್ನ ಅಧ್ಯಕ್ಷರಾದ ಪ್ರಮೋದ್ ರೆಡ್ಡಿ, ಮುಖಂಡರಾದ ಬೋಗನಹಳ್ಳಿ ರವಿಕುಮಾರ್ ಮತ್ತು ಕಾರ್ಯಕರ್ತರು ಇದ್ದರು.
ನಮ್ಮ ಸಾಹೇಬರ ಕೋರಿಕೆ ಮೇರೆಗೆ, ಅರವಿಂದ್ ಲಿಂಬಾವಳಿ ಸಾಹೇಬರ ಕೋರಿಕೆ ಮೇರೆಗೆ ನನ್ನನ್ನು ನನ್ನ ಜೊತೆಯಲ್ಲಿ ಬಂದು ನನ್ನ ಕೈ ಬಲಪಡಿಸಿ ನನ್ನ ಜೊತೆಯಲ್ಲಿರಿ, ಬರುವಂಥ ಚುನಾವಣೆಯಲ್ಲಿ ನನ್ನ ಜೊತೆಯಲ್ಲಿರಿ, ನನ್ನ ಗೆಲ್ಲಿಸ್ಕೊಡಿ, ನಿಮ್ಮ ಅಭಿವೃದ್ಧಿಗೆ ನೀವೇನು ಮಾಡ್ತೀರೋ ಅದಕ್ಕೆ ನಾನು ಪೂರಕವಾಗಿ ಸಹಾಯ ಮಾಡ್ತೀನಿ, ನಿಮ್ಮ ಜೊತೆಯಲ್ಲಿರ್ತೀನಿ, ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತೀನಿ. ಆ ಒಂದೇ ಒಂದು ಕಾರಣಕ್ಕೆ ಯಾವುದೇ ರೀತಿ ಆಸೆ ಆಕಾಂಕ್ಷೆ ಇಲ್ದಿರ ಅವ್ರ ಜೊತೆ ಕೈ ಬಲಪಡಿಸಿ ಜೊತೆಯಲ್ಲಿ ನಾನು ನನ್ನ ಸಾವಿರಾರು ಜನ ಕಾರ್ಯಕರ್ತರು, ಯುವಕರು, ಕಣ್ಮಣಿಗಳು, ಸ್ನೇಹಿತರು, ಅಕ್ಕಂಗಿರು, ತಾಯಂದರು, ಅಣ್ಣ ತಮ್ಮಂದರು ಅವರೆಲ್ಲರನ್ನು ಜೊತೆಯಲ್ಲಿ ಕರ್ಕೊಂಬಂದು ಈ ಒಂದು ವೇದಿಕೆಯಲ್ಲಿ ನಾನು ಬಿ ಜೆ ಪಿ ಸೇರಿದ್ದೀನಿ. ಮೋದಿ ಅವರಿಂದ ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳಿಂದ ನಾನು ಅವರು ಕರೆಯ ಮೇರೆಗೆ ಬಂದಿದ್ದೀನಿ. Thank you.